ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾವಿಷ್ಣುಂ ಶಂಖಪದ್ಮಂ ಸುದರ್ಶನ ಗದಾಧರಂ ಧ್ಯಾಯೇತ್ ಸುವರ್ಣ ಗೌರಾಂಗಂ ಪದ್ಮಹಸ್ತ ಕಮಲಾಪತಿಂ. ಶ್ರೀ ಮಹಾವಿಷ್ಣವೇ ನಮಃ. ಆತ್ಮೀಯ ಒನ್ ಇಂಡಿಯಾ ಯೂಟ್ಯೂಬ್ ಚಾನೆಲ್ನ ಪ್ರಿಯ ಪ್ರೇಕ್ಷಕ ಮಿತ್ರರೇ ಹಾಗೂ ಬಂಧುಗಳೇ, ಎಲ್ಲರಿಗೂ ಬುಧವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಆಯುಷ್ಯಪೂರ್ಣದಾಯಕವಾಗಿ ಆರೋಗ್ಯದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ ಪ್ರತಿನಿತ್ಯ ಒಳ್ಳೆ ವಿಚಾರವನ್ನು ಕೇಳ್ತಾ ಇದ್ದೀವಿ. ದ್ವಾದಶ ರಾಶಿ ಗೋಚಾರ ಫಲ, ನಿತ್ಯ ಪಂಚಾಂಗವೆಲ್ಲವನ್ನ ತಿಳಿತಾ ಬರ್ತಾ ಇದ್ದೀವಿ. ಈ ದಿನದ ಒಳ್ಳೆಯ ವಿಚಾರ ಏನಪ್ಪ ಅಂತಂದ್ರೆ ನೋಡಿ, ಅಲಂಕಾರ ಪ್ರಿಯೋ ವಿಷ್ಣು, ಮಹಾವಿಷ್ಣುವಿಗೆ ಅಲಂಕಾರ ಅಂದ್ರೆ ತುಂಬಾ ಪ್ರಿಯ. ಹಾಗೆ ಅಭಿಷೇಕ ಪ್ರಿಯ ಶಿವ, ಈಶ್ವರನಿಗೆ ಅಭಿಷೇಕ ಅಂದ್ರೆ ತುಂಬಾ ಇಷ್ಟ. ನಮಸ್ಕಾರ ಪ್ರಿಯೋ ಭಾನುಹು, ಭಾನು ಅಂದ್ರೆ ಸೂರ್ಯನಿಗೆ ನಮಸ್ಕಾರ ಅಂದ್ರೆ ತುಂಬಾ ಆಸೆ. ಅಂದ್ರೆ ಯಾರು ನಮಸ್ಕಾರ ಮಾಡ್ತಾರೋ ಅವರೆಲ್ಲ ಬಹಳಷ್ಟು ಆಶೀರ್ವಾದವನ್ನು ನೀಡುತ್ತಾನೆ. ಹಾಗೆ ಬ್ರಾಹ್ಮಣೋ ಬಹುಜನ ಪ್ರಿಯ ಅಥವಾ ವಿಪ್ರಹ ಬಹುಜನ ಪ್ರಿಯ, ಎಲ್ಲರಿಗೂ ಪ್ರಿಯವಾಗಿರ್ತಕ್ಕಂಥವ್ರು ವಿಪ್ರರು ಅಂದ್ರೆ ವೇದವನ್ನ ಕಲಿತಂಥವ್ರು ಅಥವಾ ಬ್ರಾಹ್ಮಣರು ಅಂತ ಹೇಳ್ತಾರೆ. ಬ್ರಾಹ್ಮಣರು ಅಂದ್ರೆ ನೀವು ಅನ್ಯಥಾ ಭಾವಿಸಬೇಡಿ. ಬ್ರಾಹ್ಮಣರು ಅಂದ್ರೆ ಬ್ರಹ್ಮಜ್ಞಾನ ತಿಳಿದಂಥವ್ರು, ಒಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಬಯಸುವಂಥವ್ರನ್ನ ಬ್ರಾಹ್ಮಣರು ಅಂತಾರೆ. ಅದು ಯಾರಾದ್ರೂ ಆಗ್ಬೋದು, ಯಾರೇ ಒಳ್ಳೇದಾಗ್ಲಿ ಅಂತ ಬಯಸ್ತಾರೋ ಅವರೆಲ್ಲರೂ ಬ್ರಾಹ್ಮಣರೇ. ಬ್ರಹ್ಮಜ್ಞಾನ ಅಂತ ಅದಕ್ಕೆ ಹೆಸರು ಅರ್ಥ. ಹಾಗಾಗಿ ಯಾಕೆ ವಿಚಾರ ಹೇಳಿದೆ ಅಂತಂದ್ರೆ, ಬ್ರಹ್ಮಜ್ಞಾನವನ್ನ ನಾವು ತಿಳಿಬೇಕು. ನಾವು ಹುಟ್ಟಿರ್ತಕ್ಕಂಥ ಒಂದು ಶರೀರ ಏನಿದೆ ನಮಗೆ, ಈ ಶರೀರ ನಮಗೆ ಕೇವಲ ಒಂದು ಅರವತ್ತು ವರ್ಷ, ಎಂಬತ್ತು ವರ್ಷ, ನೂರು ವರ್ಷ ಮಾತ್ರ ಇರ್ತದೆ. ನಮ್ಮ ಆತ್ಮಕ್ಕೆ ಸಾವಿಲ್ಲ, ಈ ಶರೀರಕ್ಕೆ ಸಾವಿದೆ. ಈ ಶರೀರ ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಹತ್ತು ಜನಕ್ಕೆ ಮಾರ್ಗದರ್ಶನಕವಾಗಿರಬೇಕು, ಹತ್ತು ಜನಕ್ಕೆ ಒಳ್ಳೇದು ಮಾಡಬೇಕು. ಆ ರೀತಿಯಲ್ಲಿ ನಾವು ನಮ್ಮ ಜೀವನವನ್ನ ಸೃಷ್ಟಿ ಮಾಡಿಕೊಳ್ಬೇಕು. ಹಾಗಾಗಿ ಬ್ರಹ್ಮಜ್ಞಾನವನ್ನು ತಿಳಿಯಿರಿ, ಒಳ್ಳೆಯದನ್ನು ಮಾಡಿ, ಖಂಡಿತವಾಗ್ಲೂ ಯಶಸ್ಸು ನಿಮ್ಮದಾಗುತ್ತೆ. ದಿನದ ನಿತ್ಯ ಪಂಚಾಂಗವನ್ನು ನೋಡೋದಾದ್ರೆ ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಹತ್ತೊಂಬತ್ತನೇ ಬುಧವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ ಹೇಮಂತ ಋತು ಪುಷ್ಯ ಮಾಸ ಕೃಷ್ಣ ಪಕ್ಷ ದಶಮಿ ಅನುರಾಧ ನಕ್ಷತ್ರ. ಈ ದಿನ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ ಮೂರು ನಿಮಿಷದಿಂದ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೂ, ಯಮಗಂಡ ಕಾಲ ಬೆಳಗ್ಗೆ ಎಂಟು ಗಂಟೆ ಹದಿನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತು ನಿಮಿಷದವರೆಗೂ, ದುರ್ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತಾರು ನಿಮಿಷದವರೆಗೂ. ಈ ಸಮಯದಲ್ಲಿ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನ ಪ್ರಾರಂಭ ಮಾಡಬೇಡಿ. ಅನುರಾಧ ನಕ್ಷತ್ರವಾದ್ದರಿಂದ ಇವತ್ತು ಹುಟ್ಟುವಂತ ಮಕ್ಕಳಿಗೆ ಶನಿ ದಶೆ ಪ್ರಾಪ್ತಿಯಾಗುತ್ತೆ, ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಮನೆಯಲ್ಲಿ ಸದಾಕಾಲ ನೆಗೆಟಿವ್ ಅನ್ನುವಂಥದ್ದು ನಮ್ಮಲ್ಲಿ ಇದ್ದಾಗ ನಮ್ಮ ಜೀವನ ಯಶಸ್ಸಿನ ದಾರಿಗೆ ಹೋಗಲ್ಲ. ಹಾಗಾಗಿ ನಿಮ್ಮಲ್ಲಿರ್ತಕ್ಕಂಥ ನೆಗೆಟಿವ್ ಅನ್ನು ನೀವು ನಿವೃತ್ತಿ ಮಾಡ್ಕೊಳ್ಬೇಕಾದ್ರೆ ಭೂಮಿಯ ಪರೀಕ್ಷೆಯನ್ನು ಮಾಡಬೇಕು. ಭೂ ಪರೀಕ್ಷೆಯನ್ನು ಮಾಡಿ ಮಾಡಬೇಕಾದ್ರೆ ನಮ್ಮ ಶಿಷ್ಯ ತಂಡದವರು ನಿಮ್ಮ ಮನೆಗೆ ಬರಬೇಕು. ಅವರು ಬರಬೇಕಂತಂದ್ರೆ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಎಲ್ಲೇ ಇದ್ರೂ ಕೂಡ ನಮ್ಮ ಶಿಷ್ಯ ತಂಡದವರು ಬರ್ತಾರೆ, ಬಂದು ಪರೀಕ್ಷೆಯನ್ನು ಮಾಡಿ ತಿಳಿಸ್ತಾರೆ. ಇದಕ್ಕಾಗಿ ನಿಮಗೆ ಖರ್ಚಾಗುವಂಥದ್ದು ಕೇವಲ ಆರುನೂರು ರೂಪಾಯಿಗಳು. ಅದರಿಂದ ಜೀವನದಲ್ಲಿ ನಿಮಗೆ ಇರ್ತಕ್ಕಂಥ ಸಮಸ್ಯೆ ದೂರವಾಗುತ್ತೆ ಅಂತಂದ್ರೆ ಯಾಕೆ ಮಾಡಬಾರದು? ಅದರಿಂದ ನಿಮ್ಮ ಜೀವನ ಯಶಸ್ಸಾಗುತ್ತೆ. ಖಂಡಿತವಾಗ್ಲೂ ಭೂಪರೀಕ್ಷೆಯನ್ನು ಮಾಡೋದ್ರ ಮುಖಾಂತರ ನಿಮಗಿರ್ತಕ್ಕಂಥ ಯೋಗಗಳನ್ನು ಅನುಭವಿಸ್ಬೋದು, ದೋಷವನ್ನು ನಿವೃತ್ತಿ ಮಾಡಿಕೊಂಡು ಸುಖ ಜೀವನವನ್ನ ಅನುಭವಿಸ್ಬೋದು.
ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಹನ್ನೆರಡು ರಾಶಿಗಳ ಫಲಾಫಲವನ್ನು ತಿಳಿಯೋದಾದರೆ ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ಲಾಭದಾಯಕವಾಗಿದ್ದು ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ, ವ್ಯಾಪಾರ ವ್ಯವಹಾರಗಳಲ್ಲಿ ಬಹುಪಾಲು ಲಾಭ ಅಭಿವೃದ್ಧಿ ಆಗುವಂಥದ್ದು, ಸಾಲಬಾಧ ನಿವಾರಣೆ ಆಗುವಂಥ ಸಾಧ್ಯತೆಗಳು ಮೇಷರಾಶಿಯವರಿಗೆ ಹೆಚ್ಚಾಗಿರುತ್ತೆ. ಇನ್ನು ವೃಷಭ ರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ದೀರ್ಘಕಾಲದ ಸಮಸ್ಯೆಗೆ ಎಂದು ಪರಿಹಾರವನ್ನು ಹುಡುಕೊಳ್ಳುತ್ತೀರಾ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ದಿನ, ಆರೋಗ್ಯ ವೃದ್ಧಿಯನ್ನು ಕಾಣುವಂಥ ದಿನ ಇವತ್ತಾಗಿರುತ್ತೆ. ಇನ್ನು ಮಿಥುನ ರಾಶಿಯವರಿಗೆ ಸಾಧಾರಣ ಫಲ. ರೈತರಿಗೆ ಕೃಷಿ ಕ್ಷೇತ್ರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಬೆಳೆ ನಾಶ ಆಗುವಂಥದ್ದು ಅಥವಾ ನೀವು ಬೆಳೆದಿರ್ತಕ್ಕಂಥ ವ್ಯಾಪಾರದ ಒಂದು ವಸ್ತು ಏನಿರುತ್ತೆ, ತರಕಾರಿ ಆಗ್ಬೋದು, ಹೂವು ಆಗ್ಬೋದು, ಸ್ವಲ್ಪ ಇವತ್ತು ರೇಟ್ ಕಡಿಮೆ ಇರುವಂಥದ್ದು, ಸ್ವಲ್ಪ ಏನೋ ಮನಸ್ಸಿಗೆ ನೋವಾಗುವಂಥ ಸಂಗತಿಗಳು ಇವತ್ತಾಗುವಂಥದ್ದು. ಮತ್ತು ಈ ದಿನ ಬಂಡವಾಳ ಹೂಡಿಕೆಗೆ ಹೋಗಬೇಡಿ, ಅದು ಒಳ್ಳೆಯದಲ್ಲ. ಬಡ್ಡಿ ವ್ಯಾಪಾರ ಮಾಡುವಂಥವ್ರಿಗೆ ನಷ್ಟ ಸಂಭವ ಆಗುವಂಥ ಸಾಧ್ಯತೆ, ಮನಸ್ಸಿಗೆ ಅಶಾಂತಿ ಇರೋದ್ರಿಂದ ಇವತ್ತಿನ ದಿನ ವಿಶೇಷವಾಗಿ ನೀವು ವಿಷ್ಣುವಿನ ದೇವಸ್ಥಾನಕ್ಕೆ ದರ್ಶನ ಕೊಟ್ಟು ಭಗವಂತರನ್ನು ಪ್ರಾರ್ಥನೆ ಮಾಡಿದರೆ ಖಂಡಿತವಾಗಲೂ ಯಶಸ್ಸನ್ನು ಕಾಣ್ತೀರಾ. ಕರ್ಕಾಟಕ ರಾಶಿಯವರಿಗೆ ಶುಭದಾಯಕವಾಗಿದ್ದು ಕೋರ್ಟು ಕಚೇರಿ ವಿಚಾರಗಳಲ್ಲಿ ಜಯಪ್ರಾಪ್ತಿಯಾಗುವಂಥದ್ದು. ಸ್ತ್ರೀಯರಿಗೆ ಬಹಳಷ್ಟು ಉತ್ತಮವಾದ ಫಲ ಆಗುತ್ತೆ. ಹೆಣ್ಣು ಮಕ್ಕಳು ಏನೇ ಅನ್ಕೊಂಡ್ರು ಕರ್ಕಾಟಕ ರಾಶಿಯವರು ಖಂಡಿತವಾಗಲೂ ಯಶಸ್ಸನ್ನು ಪ್ರಾಪ್ತಿಯಾಗುತ್ತೆ. ನಿಮಗೆ ಮನಸ್ಸಿಗೆ ನೆಮ್ಮದಿ ಸಿಗುವಂಥ ದಿನ, ಶುಭ ಅದ್ಭುತವಾದ ಫಲ ಕೊಡುವಂಥ ದಿನ ಇವತ್ತು ಕರ್ಕಾಟಕ ರಾಶಿಯವರಿಗಾಗಿರುತ್ತೆ. ಇನ್ನು ಸಿಂಹರಾಶಿಯವರಿಗೆ ಉತ್ತಮ ಫಲದಾಯಕವಾಗಿದ್ದು ಷೇರು ವ್ಯವಹಾರದಲ್ಲಿ ಉತ್ತಮವಾದ ಬೆಳವಣಿಗೆ ಅಭಿವೃದ್ಧಿ, ಕುಟುಂಬದಲ್ಲಿ ಸಂತಸದ ವಾತಾವರಣ, ನೆಮ್ಮದಿಯ ಜೀವನ, ಆರೋಗ್ಯದಲ್ಲಿ ವೃದ್ಧಿ, ಶತ್ರುಬಾಧೆ ನಿವಾರಣೆ, ಸಾಲಬಾಧೆ ನಿವಾರಣೆ ಆಗುವಂಥ ಸಾಧ್ಯತೆಗಳು ಸಿಂಹರಾಶಿಯವರಿಗೆ ಹೆಚ್ಚಾಗಿರುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿದ್ದು ನೂತನ ವಾಹನ ಖರೀದಿಗೆ ಇವತ್ತು ಅತ್ಯಂತ ಅತಿಶಯ ದಿನ. ಯಾಕೆಂದ್ರೆ ದಶಮಿ ಇದೆ, ಬಹಳ ಬಲವಾದಂಥ ದಿನವಾಗಿರುತ್ತೆ. ದೇವಾಲಯ ದರ್ಶನದಿಂದ ಮನಸ್ಸಿಗೆ ಇನ್ನಷ್ಟು ಮತ್ತಷ್ಟು ಮಗದಷ್ಟು ನೆಮ್ಮದಿ ಸಿಗುತ್ತೆ. ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣ್ತೀರಾ. ವಿದೇಶಿ ಪ್ರಯಾಣ ಸಂಬಂಧಪಟ್ಟದಲ್ಲಿ ಕೂಡ ನಿಮಗೆ ಅನುಕೂಲವಾಗೋದ್ರಿಂದ ಕನ್ಯಾ ರಾಶಿಯವರಿಗೆ ಶುಭ ಫಲ ಅಂತ ಹೇಳ್ಬೋದು. ಇನ್ನು ತುಲಾ ರಾಶಿಯವರಿಗೆ ಮಿಶ್ರ ಫಲದಾಯಕವಾಗಿದ್ದು ಪಾಲುದಾರಿಕೆಗೆ ಶುಭವಲ್ಲ. ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವಂಥವ್ರು ಇವತ್ತು ಹೊಸದಾಗಿ ಮಾಡ್ತೀರಂದ್ರೆ ಮಾಡಬೇಡಿ. ಕಂಟಿನ್ಯೂ ಮಾಡ್ಕೊಂಡು ಹೋಗುವಂಥವ್ರು ಇವತ್ತು ಯಾವುದು ಜಗಳಗಳಾಡ್ಕೊಳ್ಳದೆ ಸ್ವಲ್ಪ ನೆಮ್ಮದಿಯಾಗಿರೋದ್ರಿಂದ ಒಳ್ಳೆಯದಾಗುತ್ತೆ. ಯೋಚನೆ ಮಾಡಿ ಆತರ ಪಡೋದಂತ ಬೇಡ. ಮತ್ತೆ ಆರೋಗ್ಯದಲ್ಲಿ ಸರಳ ಪ್ರಮಾಣದ ಸಮಸ್ಯೆಗಳನ್ನು ಬರುತ್ತೆ ನಿಮಗೆ. ಏನೋ ಒಂದು ಸ್ವಲ್ಪ ಎಲ್ಲೋ ಚೂರು ಕಿತ್ತೋಗೋದು, ರಕ್ತ ಬರೋದು, ಅಥವಾ ಏಟು ಬೀಳೋದು, ಅಥವಾ ಏನೋ ಒಂದು ಮನಸ್ಸಿಗೆ ನೋವಾಗುವಂಥ ವಿಚಾರಗಳ ಬಗ್ಗೆ ಪ್ರಸ್ತಾವನೆಗಳಾಗುವಂಥದ್ದು, ಈ ಥರದ್ದು ಸ್ವಲ್ಪ ಯೋಚನೆಗಳಾಗುತ್ತೆ. ಆರೋಗ್ಯದಲ್ಲಿ ಕೂಡ ವ್ಯತ್ಯಾಸ ಆಗುತ್ತೆ. ಸ್ವಲ್ಪ ಎಚ್ಚರಣ ವಹಿಸ್ತಕ್ಕಂಥದ್ದು ಒಳ್ಳೆಯದು. ಅದಲ್ಲದೆ ಏನಪ್ಪಾ ಅಂತಂದ್ರೆ ಇವತ್ತಿನ ದಿನ ನಿಮ್ಮ ಪ್ರಗತಿಯೆಲ್ಲ ಸ್ವಲ್ಪ ನಿಧಾನಗತಿಯಾಗಿರುತ್ತೆ, ಅಲ್ಪ ಪ್ರಗತಿಯನ್ನ ಕಾಣುವಂಥದ್ದು. ಹಾಗಾಗಿ ಇವತ್ತಿನ ಈ ಮಿಶ್ರ ಫಲವ ದೋಷವನ್ನು ನಿವೃತ್ತಿ ಮಾಡಿಕೊಳ್ಬೇಕು ತುಲಾರಾಶಿಯವರು ಅಂತಂದ್ರೆ ಮಹಾವಿಷ್ಣು ದೇವಾಲಯಕ್ಕೆ ಹೋಗಿ ಒಂದು ತುಳಸಿ ಅರ್ಚನೆಯನ್ನು ಮಾಡಿಸಿ ಖಂಡಿತವಾಗಲೂ ಯಶಸ್ಸನ್ನ ಕಾಣ್ತೀರಾ. ಇನ್ನು ವೃಶ್ಚಿಕ ರಾಶಿಯವರಿಗೆ ಅತ್ಯಂತ ಅತಿಶಯ ಶುಭ ಫಲ. ಇವತ್ತೇನಾದರೂ ಹುಟ್ಟಿದಬ್ಬ ಆಚರಣೆ ಮಾಡ್ಕೊಳ್ತಕ್ಕಂಥ ವೃಶ್ಚಿಕ ರಾಶಿಯವರಾದ್ರೆ ನಿಮ್ಮ ಗುರುಗಳ ಆಶೀರ್ವಾದ, ಹಿರಿಯರ ಆಶೀರ್ವಾದ ಪಡ್ಕೊಳ್ಳಿ. ಮನೇಲಿ ಒಂದು ತುಪ್ಪದ ದೀಪ ಹಚ್ಚಿ ಮನೆದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ.
ಖಂಡಿತವಾಗ್ಲೂ ಯಶಸ್ಸು ಸಿಗುತ್ತೆ. ವಾಹನ ಲಾಭ ಅಭಿವೃದ್ಧಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಮತ್ತು ಶುಭ ಕಾರ್ಯಗಳು ನಡೆಯುವಂತಹ ಒಂದು ಸೂಚನೆಗಳು ನಿಮ್ಮಲ್ಲಿ ಬರುತ್ತೆ. ಉದ್ಯೋಗದಲ್ಲಿ ಪ್ರಮೋಷನ್ ಇತ್ಯಾದಿಗಳ ಅಭಿವೃದ್ಧಿ, ಸಾಮಾಜಿಕವಾಗಿ ಒಂದು ಒಳ್ಳೆ ಸ್ಥಾನಮಾನ ಗೌರವ ಇವತ್ತು ನಿಮ್ಗೆ ಅಭಿವೃದ್ಧಿ ಆಗೋದ್ರಿಂದ ಉತ್ತಮವಾದ ಸಂತೋಷದ ದಿನ ನಿಮಗೆ ಇವತ್ತಾಗುತ್ತೆ. ಇನ್ನು ಧನುರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ಸಾಲ ಬಾಧೆಗಳು ಇವತ್ತು ನಿವಾರಣೆ ಆಗುವಂಥದ್ದು, ಅದೃಷ್ಟದ ದಿನ ಅಂತ ಹೇಳ್ಬೋದು. ನೂತನ ಉದ್ಯೋಗದಲ್ಲಿ ಜಯಪ್ರಾಪ್ತಿ, ಹಿರಿಯರ ಆಶೀರ್ವಾದದಿಂದ ಮನಸ್ಸಿಗೆ ನೆಮ್ಮದಿ, ಉತ್ತಮವಾದ ಪ್ರಗತಿಯನ್ನು ಕಾಣುವಂಥ ದಿನ. ಹೊಸ ವ್ಯಾಪಾರ ಏನಾದರೂ ಮಾಡೋದಾದ್ರೆ ಇವತ್ತು ಕೈ ಹಾಕಿ ಖಂಡಿತವಾಗಲೂ ಯಶಸ್ಸು ನಿಮ್ಮದಾಗುತ್ತೆ. ಇನ್ನು ಮಕರ ರಾಶಿಯವರಿಗೆ ಶುಭದಾಯಕವಾಗಿದ್ದು, ವಿಶೇಷವಾಗಿ ಇವತ್ತಿನ ದಿನ ಮಕರ ರಾಶಿಯವರಿಗೆ ವಿದೇಶದಲ್ಲಿ ಇರ್ತಕ್ಕಂಥವ್ರು, ಅಲ್ಲೇ ಓದುವಂಥವ್ರು ವಿದ್ಯಾರ್ಥಿಗಳಾಗ್ಬೋದು, ಕೆಲಸ ಮಾಡ್ತಕ್ಕಂಥ ಉದ್ಯೋಗಸ್ಥರಾಗ್ಬೋದು, ಎಲ್ಲರಿಗೂ ಕೂಡ ಶುಭ ಫಲ ಅಂತ ಹೇಳ್ಬೋದು ಮಕರ ರಾಶಿಯವರಿಗೆ. ಮತ್ತು ಇವತ್ತಿನ ಒಂದು ಕೆಲಸ ಕಾರ್ಯಗಳಲ್ಲಿ ಜಯಪ್ರಾಪ್ತಿ ಆಗುವಂಥದ್ದು, ಮತ್ತೆ ನಮ್ಮ ಸಂಸ್ಕೃತಿ ಸಂಪ್ರದಾಯ ಹೆಚ್ಚಿನ ಒಂದು ಬೆಳವಣಿಗೆ ಅಭಿವೃದ್ಧಿ ಆಗಬೇಕಂದ್ರೆ ನಿಮ್ಮಿಂದ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಬಹಳಷ್ಟು ಸಂಗೀತಕ್ಕೆ ಆದ್ಯತೆಯನ್ನು ಕೊಡುವಂಥದ್ದು, ಹೊಸ ಹೊಸ ಇನ್ವೆನ್ಷನ್ಸ್ ಏನಾದರೂ ಹೊಸದಾಗಿ ಮಾಡೋಣ, ಹೊಸತನವನ್ನು ಆಸೆ ಪಡ್ತಕ್ಕಂಥ ಜೀವನ ಇವತ್ತು ನಿಮ್ಮದಾಗುತ್ತೆ. ಅದರಲ್ಲೂ ಜಯಪ್ರಾಪ್ತಿ ಆಗುತ್ತೆ. ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣುವಂಥ ದಿನ ಮಕರ ರಾಶಿಯವರಿಗೆ. ಇನ್ನು ಕುಂಭರಾಶಿಯವರಿಗೆ ಮಿಶ್ರ ಫಲದಾಯಕವಾಗಿದ್ದು ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನ ಪಡಿತೀರಾ, ಆದರೆ ಮನಸ್ಸಿಗೆ ಶಾಂತಿ ಇರೋದಿಲ್ಲ. ಇದನ್ನೇ ನೋಡಿ ಮಿಶ್ರ ಫಲ ಅನ್ನುವಂಥದ್ದು. ಆರೋಗ್ಯದ ಚೆನ್ನಾಗಿರುತ್ತೆ, ಮನಸ್ಸಿಗೆ ಅಶಾಂತಿ, ಮನೋರೋಗ ಜಾಸ್ತಿ ಆಗುವಂಥದ್ದು, ತಂದೆ ತಾಯಿಗಳ ಮಧ್ಯದಲ್ಲಿ ಆರೋಗ್ಯದಲ್ಲಿ ಏನೋ ಸ್ವಲ್ಪ ಸ್ವಲ್ಪ ಸಣ್ಣ ಪುಟ್ಟ ಪ್ರಮಾಣ ಸಮಸ್ಯೆಗಳಾಗೋದು, ಅದರಿಂದ ನಿಮಗೂ ಸ್ವಲ್ಪ ದುಃಖ ಆಗುವಂಥದ್ದು. ಒಂದು ಮಿಶ್ರ ಫಲ ಅಂದ್ರೆ ಹೇಗೆ ಪ್ಲಸ್ ಪಾಯಿಂಟ್ ಇರುತ್ತೋ ಹಾಗೆ ಮೈನಸ್ ಪಾಯಿಂಟ್ಸ್ ಇರುತ್ತೆ. ಹಾಗಾಗಿ ಅದನ್ನು ಯೋಚನೆ ಮಾಡಬೇಕಾಗತ್ತೆ. ಇನ್ನೊಂದೇನಪ್ಪ ಅಂದ್ರೆ ಯತ್ನ ಕಾರ್ಯಗಳಲ್ಲಿ ಸ್ವಲ್ಪ ವಿಘ್ನಗಳು ಬರುವಂತಹ ಸಾಧ್ಯತೆಗಳು, ಅಂದ್ರೆ ನಿಮ್ಮ ಜೊತೆಗೇ ಇದ್ದಂಥವ್ರು ನಿಮಗೆ ವಿಘ್ನವನ್ನ ತಂದು ಕೊಟ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಮತ್ತೆ ಮಿತ್ರರಿಂದ ಕಲಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ, ಅಶಾಂತಿಯ ವಾತಾವರಣ ಇರುತ್ತೆ. ಈ ಅಶಾಂತಿಯ ವಾತಾವರಣ ನಿವೃತ್ತಿ ಆಗ್ಬೇಕಂದ್ರೆ ಹೆಸರು ಕಾಳನ್ನ ದಾನ ಮಾಡಿ. ಇವತ್ತೊಂದು ಬೊಗಸೆಯಷ್ಟು ಹೆಸರು ಕಾಳು ದಾನ ಮಾಡಿದ್ರೆ ಈ ದೋಷವು ನಿಮಗೆ ನಿವೃತ್ತಿ ಆಗುತ್ತೆ. ಇನ್ನು ಮೀನರಾಶಿಯವರಿಗೆ ಲಾಭದಾಯಕವಾಗಿದ್ದು ರಾಜಕೀಯ ವ್ಯಕ್ತಿಗಳಿಗೆ ಬಲ ಅಭಿವೃದ್ಧಿ ಆಗುವಂಥದ್ದು, ಶಕ್ತಿ ನಿಮ್ಮಲ್ಲಿ ಜೋರಾಗಿರುತ್ತೆ, ಏನೂ ಭಯಪಡೋ ಅವಶ್ಯಕತೆ ಇಲ್ಲ. ಖಂಡಿತವಾಗ್ಲೂ ಯಾವ ಕೆಲಸಕ್ಕೆ ಕೈ ಹಾಕೋರು ಯಶಸ್ಸು ನಿಮ್ಮದಾಗುತ್ತೆ. ವಿದ್ಯಾರ್ಥಿಗಳಿಗೆ ಶುಭ ದಿನ, ಅದೃಷ್ಟ ದಿನ, ಆಕಸ್ಮಿಕವಾಗಿ ಧನಲಾಭ ಪ್ರಾಪ್ತಿ, ಆರೋಗ್ಯದಲ್ಲಿ ಕೂಡ ನಿಮಗೆ ವೃದ್ಧಿ ಆಗುವಂಥದ್ದು, ದೀರ್ಘಾಯುಷ್ಯಗಳಾಗ್ತೀರಾ ಇವತ್ತು ಅಂತಂದ್ರೆ ಇವತ್ತಿನ ಒಂದು ದಿನದ ವಿಶೇಷತೆಯಿಂದ ಇವತ್ತು ನೀವು ಈಶ್ವರನನ್ನ ಆರಾಧನೆ ಮಾಡೋದ್ರಿಂದ, ಈಶ್ವರನ ದೇವಾಲಯಕ್ಕೆ ಹೋಗಿ ಬರೋದ್ರಿಂದ ನಿಮ್ಮ ಆಯುಷ್ಯದಲ್ಲಿರ್ತಕ್ಕಂಥ ದೋಷಗಳ ನಿವೃತ್ತಿಯಾಗಿ ದೀರ್ಘಾಯುಷ್ಯ ನಿಮಗೆ ಪ್ರಾಪ್ತಿಯಾಗುತ್ತೆ. ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ನಿಮಗೆ ಸಾಧಾರಣವಾಗಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನುವಂಥದ್ದು ತಿಳಿಯುತ್ತೆ. ಆದರೆ ಸಂಪೂರ್ಣ ಪರಿಹಾರ ತಿಳಿಬೇಕಂದ್ರೆ ನಾವು ಭಗವಂತನ ಮೊರೆ ಹೋಗಲೇಬೇಕು. ನಿಮಗೇನಾದರೂ ಸಮಸ್ಯೆಗಳು ಸಾಮಾಜಿಕವಾಗಿತ್ತು ಅಂತಂದ್ರೆ ಅಥವಾ ಏನಾದರೂ ಸಂದೇಹಗಳಿತ್ತಂದ್ರೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಅಥವಾ ನೀವೇನಾದರೂ ವೈಯಕ್ತಿಕವಾಗಿ ಕೇಳೋದಾದರೆ ನೀವು ಕಮೆಂಟ್ ಮಾಡಬೇಡಿ, ಅದಕ್ಕೆ ನೇರವಾಗಿ ಭೇಟಿ ಮಾಡಿ ಅಥವಾ ನುರಿತ ಜ್ಯೋತಿಷ್ಯರನ್ನು ಹೋಗಿ ಭೇಟಿ ಮಾಡಿ. ನನ್ನ ಬಳಿಗೆ ಬರಬೇಕು ಅಂತೇನಿಲ್ಲ, ನನ್ನ ಹತ್ರನೇ ಅಪಾಯಿಂಟ್ಮೆಂಟ್ ತೊಗೊಬೇಕು ಅಂತೇನಿಲ್ಲ. ನಿಮಗೆ ಬೇರೆಯವ್ರು ಯಾರಾದರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ ಅಂದರೆ ಅಂಥವ್ರ ಹತ್ರ ಕೂಡ ಹೋಗ್ಬೋದು. ದೂರ ಆಯಿತು ಗುರುಗಳೇ ಬರೋಕ್ಕಾಗ್ತಾ ಇಲ್ಲ ಅಂತಂದರೆ ಆನ್ಲೈನ್ ಅಪಾಯಿಂಟ್ಮೆಂಟು ತೊಗೊಬೋದು. ನಿಮ್ಮ ಅನುಕೂಲ ಯಾವುದೇ ಬಲವಂತ ಇರೋದಿಲ್ಲ. ಹಾಗಾಗಿ ಸಾಮಾಜಿಕವಾದ ಪ್ರಶ್ನೆಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ವೈಯಕ್ತಿಕವಾಗಿದ್ದರೆ ಖಂಡಿತವಾಗ್ಲೂ ಬೇಡ.
ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ವಿಶೇಷವಾದಂತಹ ಅನುಗ್ರಹ ಭಗವಂತ ನಿಮಗೆ ಕೊಡಲಿ, ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರ ಅನುಗ್ರಹ ನಿಮಗೆ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.